ಅಂದರೆ ಒಂದು ಮೆಂಟರ್ಶಿಪ್ ಅನ್ನೋದು ಸ್ಟ್ರಾಂಗ್ ಆಗಿ ಕಲಿಯೋರ್ಗೂ ಬಿಡಲ್ಲ ಅನ್ನೋ ರೀತಿ ಒಂದು ಮೆಂಟರ್ಶಿಪ್ ಇಲ್ಲಿ ತುಂಬ ಚೆನ್ನಾಗಿ ಕೊಟ್ಟು ಕಲಿಸ್ತಾ ಇದ್ದಾರೆ ಸರ್.
ಸ್ವಲ್ಪ ಮಾಹಿತಿ ಇತ್ತು, ಆದ್ರೆ ಸರಿಯಾದ ಮಾಹಿತಿ ಇರಲಿಲ್ಲ. ಚೆನ್ನಾಗಿದೆ ಕೋರ್ಸು, ದುಡ್ಡಿನಿಂದ ದುಡ್ಡು ಮಾಡ್ತಕ್ಕಂಥದ್ದು ಅಂತ ಹೇಳಿಕ್ಕೆ ನಾನು ಇಷ್ಟಪಡ್ತೀನಿ.
ಅಲ್ಲಿರುವಂಥ ಪಾರ್ಟಿಸಿಪೇಟ್ ಮಾಡುವಂಥ ಎಲ್ಲ ಟ್ರೈನೀಸ್ ಕೂಡ is well appreciatable and well encourageable, educated ಇದ್ದಾರೆ. ಕರ್ನಾಟಕದಲ್ಲಿ ಕನ್ನಡದಲ್ಲಿ ಬಹಳ ಅತ್ಯುತ್ತಮವಾಗಿ ಹೇಳ್ಕೊಡ್ತಾ ಇದ್ದಾರೆ. ದಯವಿಟ್ಟು ನಮ್ಮ ಕರ್ನಾಟಕದಲ್ಲಿರುವಂಥ ಎಲ್ಲರೂ ಏನೋ ಒಂದು ಸಾಧನೆ ಮಾಡಬೇಕು ಅಂತ ಹೇಳಿದ್ರೆ ಈ TIDI ಅಕಾಡೆಮಿಯಲ್ಲಿ ಬರ್ಬೋದು, ಬಂದು ಸೇರಿ ಅವ್ರ ಜೀವನವನ್ನು ರೂಪಿಸ್ಕೊಳ್ಬೋದು ಅಂತೇಳಿ ಈ ಸಮಯದಲ್ಲಿ ನಾನು ನಿಮ್ಮನ್ನೆಲ್ಲರನ್ನು ಪ್ರಾರ್ಥಿಸ್ತಾ ಇದ್ದೇನೆ.
ಆ, ಬಡವರು ಶ್ರೀಮಂತರಾಗಕ್ ಬಿಡಲ್ಲ ಅನ್ನೋದು ಒಂದು ಮೆಸೇಜ್ ಕೊಟ್ಟರು ಅವರು, ಬಡವರ ಶ್ರೀಮಂತರಾಗಕ್ ಬಿಡಲ್ಲ ಅಂತ. ಸೊ ಬಡವರಿಗೆ ನಾಲೆಡ್ಜ್ ತಗೊಳಕ್ಕೆ ಏನು ಸಮಸ್ಯೆ ಇಲ್ಲ, ನಾಲೆಡ್ಜ್ ತಗೊಳಕ್ಕೆ ಬಡವರು ಶ್ರೀಮಂತರು ಇಲ್ಲ, ಬಟ್ ಬಡವರಿಗೆ ನಾಲೆಡ್ಜ್ ತಗೊಳಕ್ಕೆ ಸೊ ಈ ಥರ ಸಂಸ್ಥೆಗಳಿದೆಯಲ್ಲ, so really appreciate you sir.
ನಮ್ಮಲ್ಲಿ ಇರ್ತಕ್ಕ ನಮ್ಮ ನಾವು ಗಳಿಸಿರ್ತಕ್ಕಂಥ ಆಸ್ತಿ, ಮನೆ, ಕಾರು ಯಾರು ಬೇಕಾದ್ರೂ ಕಸ್ಕೊಂಡು ಹೋಗ್ಬೋದು. ಚಿನ್ನ, ಬೆಳ್ಳಿ, ಬಂಗಾರ, ಫೋನ್, ಒಡವೆ ಯಾರು ಬೇಕಾದ್ರೂ ಕಸ್ಕೊಂಡು ಹೋಗ್ಬೋದು. ಆದರೆ ಇಲ್ಲಿ TIDI ಬಂದ್ಬಿಟ್ಟು ಕಲ್ತಿರ್ತಕ್ಕಂಥ ಜ್ಞಾನ ಯಾರು ಕೂಡ ಕದಿಯೋಕ್ಕಾಗಲ್ಲ. ಅದು ಕದ್ರೆ ಮಾತ್ರ ನಮ್ಮ ಸಾವು ಮಾತ್ರ ನಮ್ಗೆ ಕದಿಬೇಕು. ಅದು ಬಿಟ್ಟರೆ ಬೇರೆ ಯಾರು ಕದಿಯೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you Manoj sir.